ದ್ವಾರ ಬಾಕ್ಲ ಜನ ಹೇಗಿದ್ದಾರೆ ನೋಡಿ. 7 ಕೋಟಿ ಭಂಡಾರದ ಒಡೆಯ.
7 ಕೋಟಿ ಸಾಲ ಹರಿಬೇಕಂದ್ರೆ ತಿರುಪತಿ.
ಸ್ವಾಮಿ ಅಜ್ಜನ ಪಾದರಕ್ಷೆಗಳು ಈ ವರ್ಷನೂ ಕಾಣಿಕೆ ಇಲ್ಲೇ ನಡೆಸೋದು. ಜಾತ್ರೆ ಅಂದ್ರೆ ಇವಾಗ ಸ್ಟಾರ್ಟ್ ಆಗುತ್ತೆ ನೋಡಿ ಗುರು. ನೋಡಿ ನೋಡಿ ಭಕ್ತಾದಿಗಳು ಹೆಂಗ್ ಬರ್ತಾರೆ. ಹಡಗಲಿ ತಾಲೂಕು, Vijayanagara ಜಿಲ್ಲೆ, ಶ್ರೀ ಮೈಲಾರಲಿಂಗೇಶ್ವರ ಕಾಣಿಕ ಉತ್ಸವ. ಎದಕ್ ಕಟ್ತಾರೆ ಎಲ್ಲರೂ?
ಭೂಮಿ ಇಲ್ದವ್ರಿಗೆ ಭೂಮಿ ಸಿಗ್ಬೋದು.
ನೋಡಿ ಎಲ್ಲಿ ಬಂದ್ ಸಿಕ್ಕಂದಿವಿ. ನಮಸ್ಕಾರ ಗೆಳೆಯರೇ, welcome back to my YouTube channel. ಇವತ್ತು ಶ್ರೀಯುತ ಮೈಲಾರಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಯಾಕಂದರೆ ಜಾತ್ರೆ ಮಹೋತ್ಸವಕ್ಕೆ ನಾನು ನನ್ನ ಬೈಕ್ನ ತೊಗೊಂಡು ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಅಲ್ಲಿ ಗಿರಾಪುರ ಮಠದಿಂದ ಒಂದು ನಮ್ಮ ಇಬ್ಬರು ಫ್ರೆಂಡ್ಸ್ ಜಾಯ್ನ್ ಆಗ್ತಾರೆ. ಬನ್ನಿ, ಅಲ್ಲಿ ಹೇಗೆ ನಡೀತಾ ಇದೆ ಅಂತ ಎಲ್ಲ ತೋರಿಸ್ತೀವಿ. ಹೋಗ್ಬರ್ತಂತ ಮಮ್ಮಿ.
ಬಂದು ನೀನು ವಿಡಿಯೋ ಮಾಡ್ಕೊಂತ ಹೋಗಿ ಯಾರ್ಯಾರ ಹೇಳ್ತಿರ್ತೀಯಪ್ಪ ಯಪ್ಪ, ಭಾಳ ಗಲಾಟೆ ಇರ್ತೈತಿ ನೋಡೋದು.
ಹೋಗಿ ಬರ್ತೀನಿ.
ಹೋಯ್ ಬಾ. ಯಾರ್ಯಾರು ಹೊಂಟೀರಿ?
ನಾವು ನಮ್ಮ ದೋಸ್ತರು. ಫೈನಲಾಗಿ ಊರ್ ಬಿಟ್ಟು ಬಂದ್ವಿ ಗೈಸ್. ನನ್ನ ಫ್ರೆಂಡ್ಸ್ ಬರ್ತಾರೆ ಅಂದಿದ್ರಲ್ಲ, ಅವ್ರು ಬರ್ಲಿಲ್ಲ, ಪರವಾಗಿಲ್ಲ. ಹಾಗೆ ನಮ್ಮ ಅಣ್ಣನ್ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನೂ 20 ಕಿಲೋಮೀಟರ್ ಇದೆ Mailara. ಹೋಗಿ ತೋರಿಸ್ತೀನಿ ಜಾತ್ರೆ ಹೇಗೆ ನಡೀತಿದೆ ಅಂತ. ಹಾಗೆ ನಾನು ಇದೇ ಫಸ್ಟ್ ಜಾತ್ರೆ ಹೋಗ್ತಾ ಇರೋದು. ಹೋಗಿದ್ದೀನಿ, ತುಂಬಾ ಟೈಮ್ ಆಯ್ತು, ತುಂಬಾ ದಿನಗಳಾಯ್ತು ಹೋಗಿ. ಅದಕ್ಕೆ ಇದೇ ಫಸ್ಟ್ ನಾನು ಹೋಗ್ತಿದ್ದೀನಿ. ಹೇಗೆ ನಡೀತಾ ಇದೆ ಅಂತ ತೋರಿಸ್ತೀನಿ, ಬನ್ನಿ ಹೋಗವ. ಪಾದಯಾತ್ರೆ ಎಲ್ಲಿದ್ದ ಬಂದಿರಿ ನೀವು?
ಗದ್ದಿಕೆರೆಯಿಂದ.
ಯಾವರು?
ಗದ್ದಿಕೆರೆ.
ಗದ್ದಿಕೆರೆ.
ಹಗರಿಬೊಮ್ಮನಹಳ್ಳಿ ತಾಲೂಕು.
ಹರಿಬೊಮ್ಮನಹಳ್ಳಿ ತಾಲೂಕಿಂದ ಬಂದಿರ. ಎಷ್ಟು ದಿನ ಆಯ್ತು ಬಿಟ್ಟು?
ನಿನ್ನೆ 8, 8:45 ಬಿಟ್ಟಿದ್ವಿ.
ಹೌದಾ? ಯಾರು ಒಬ್ಬನೇ ಬಂದಿಯಾ, ಜೊತೆಗೆ ಯಾರು ಬಂದಾರ?
ನಮ್ಮ ಅಣ್ಣವ್ರು ಬಂದಾರೆ, ಅಲ್ಲಿ ಸೈಡಿಗೆ ಕೂತಾನೆ.
ಹೌದಾ? ಇವಾಗ ಹೋಗ್ತಿದ್ರ? ಹುಷಾರಾಗಿ ಹೋಗಿ.
ಆಯ್ತು.
ಬಾಯ್.
ಮೈಲಾರಲಿಂಗೇಶ್ವರ ಸ್ವಾಮಿಗೆ ತುಂಬ ಭಕ್ತರುಗಳು ಎಲ್ಲಿದ್ದನೋ ಪಾದಯಾತ್ರೆ ಬರ್ತಾರೆ ನೋಡಿದ್ರಲ್ಲ. ಹಾಗೆ ನನ್ನ ಗಾಡಿ ತುಂಬ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಚರಿಂದು, ಅದನ್ನೆಲ್ಲ ಸ್ವಲ್ಪ ರೆಡಿ ಎಲ್ಲ ಮಾಡಿಸ್ಕೊಂಡು ಸ್ವಲ್ಪ ಆಯಿಲೆಲ್ಲ ಬಿಡಿಸ್ಕೊಂಡು ನಾವು ಹೊರಟ್ವಿ ಮತ್ತೆ.
ಗೈಸ್, ಇದು ಗುತ್ಲಕ್ ಹೋಗೋ ರೋಡ್ ನೋಡಿ ಗುರು. ಅಂದ್ರೆ ಬ್ರಿಡ್ಜ್ ಇದೇ ರೋಡಿಗೆ ಹೋಗೋದು. ಇಲ್ಲಿದ್ದ ನೋಡಿ ಗುರು, ಇಲ್ಲಿದ್ದ ಸ್ಟಾರ್ಟ್ ಆಗುತ್ತೆ ಜಾತ್ರೆ ಎಲ್ಲ ಉತ್ಸವ. ತುಂಬಾ ದೂರದ ಊರಿಂದ ಬಂದು ಜನಗಳೆಲ್ಲ ಟೆಂಟ್ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಒಳಗೋಣ ಗೈಸ್. ಇಲ್ಲಿ ಎಲ್ಲ ದೂರದ ಊರಿಂದ ಬಂದವರೆಲ್ಲ ಇಲ್ಲಿ ಈ ಕಡೆ ಎಲ್ಲ ಟೆಂಟ್ ಹಾಕೊಂಡು, ಆಟೋ ತಗೊಂಡು, ಟ್ಯಾಕ್ಟ್ರಿ ತಗೊಂಡು, ಬೈಕು ಎಲ್ಲ ತಗೊಂಡ್ಬಂದು ಈ ಕಡೆ ಟೆಂಟ್ ಹಾಕಿದ್ರೆ ನೋಡಿ, ಕಾಣಿಸ್ತಿದೆ ಎಲ್ಲ. ಇದೆಲ್ಲ ಸೈಡ್ ಎಲ್ಲ ಟೆಂಟ್ ಹಾಕಿದ್ದಾರೆ. ಅಲ್ಲೆಲ್ಲ ಕಾಣಿಸ್ತಿದೆ ಎಲ್ಲ ಗೈಸ್. ಎಲ್ಲರೂ ಗುಡಿಸ್ಲ ಹಾಕಿ ಬಂದ್ಬಿಟ್ಟಿದ್ದಾರೆ. ಇಲ್ಲಿ ನೋಡಿ ನಾಟಕ ಇದೆ. ನಾಟಕ ಮೋಸ್ಟ್ಲಿ ರಾತ್ರಿ ಆಗುತ್ತೆ ಅನ್ಸುತ್ತೆ. ಕಾಣಿಸ್ತಿದೆ ಅಲ್ಲ ಎಲ್ಲ ಜನ ಹೆಂಗ್ ಬಂದಿದ್ದಾರೆ ಅಂತ. ತುಂಬಾ ಫೇಮಸ್ ಜಾತ್ರೆ ಗುರು ಇದು. ತುಂಬಾ ಎಲ್ಲಿದ್ದೇನೋ ಜನ ಬರ್ತಾರೆ ನೋಡಿ ಗುರು. ಇದು ಬಸ್ ಸ್ಟ್ಯಾಂಡ್. ಇಲ್ಲೆಲ್ಲ ಜಾತ್ರೆ ಸ್ಟಾರ್ಟ್ ಆಗುತ್ತೆ. ಇದನ್ನ ಗುಡಿ ಹತ್ರ ಬಂದು ಇದು ತೋರಿಸ್ತೀನಿ. ಎಲ್ಲ ಬಸ್ ವ್ಯವಸ್ಥೆ ಇರುತ್ತೆ. ಹಾಗೆ ಇಲ್ಲಿ ನೋಡಿ ಜನ ಎಷ್ಟು ಜನ ಬಂದಿದ್ದಾರೆ ಅಂತ.
ಇಲ್ಲೆಲ್ಲ ಜಾತ್ರೆ ಸ್ಟಾರ್ಟ್ ಆಗುತ್ತೆ. ಆಕ್ಚುಲಿ ಗುರು ಹೇಳ್ಬೇಕಂದ್ರೆ ನಾಳೆ ಕಾಣಿಕ ಇದೆ. ನಾವು ಇವತ್ತು ಅಡ್ವಾನ್ಸ್ ಬಂದೀವಿ, ಯಾಕಂದ್ರೆ ನಾಳೆ ಕಾಣಿಕ ತುಂಬಾ ರಶ್. ಅಯ್ಯೋ, ಇಲ್ಲೆಲ್ಲ ಕಾಲಿಡೋದಾಗಲ್ಲ, ಆ ತರ ಜನ ಮುಕ್ಕಿರುತ್ತಾರೆ. ಇಲ್ಲಿ ಕಾಣ್ತಿದೆಯಲ್ಲ ಅದೇ ದ್ವಾರ ಬಾಗ್ಲ. ಅಲ್ಲಿಗೆ ಹೋಗೋಣ. ನೋಡಿ ದ್ವಾರ ಬಾಗ್ಲ, ಶ್ರೀಯುತ ಮೈಲಾರಲಿಂಗೇಶ್ವರ ಸ್ವಾಮಿ ಇದೆ. ಇಲ್ಲಿದ್ದಾನೆ ಜನ ಹೋಗೋದು ಮುಕ್ತಿ. ಬೈಕ್ ಅಲೋ ಇಲ್ಲ, ಬನ್ನಿ ನಡ್ಕೊಂಡು ಹೋಗೋಣ ಅಲ್ಲಿಗೆ. ನೋಡಿ ಗುರು, ಇನ್ನೂ ಜನ ಎಷ್ಟು ಜನ ಬರ್ತಿದ್ದಾರೆ. ಹಾಗೆ ಇಲ್ಲೆಲ್ಲ ಪೊಲೀಸರೆಲ್ಲ ಇದ್ದಾರೆ, ಯಾವ ಗಾಡಿ ಅಲೋ ಇಲ್ಲ ಒಳಗಡೆ. ನೋಡಿ ಜನ ಎಷ್ಟು ಜನ ಬರ್ತಾರೆ, ಇನ್ನೂ ಗಾಡಿ ಬರ್ತಾ ಇರ್ತಾರೆ. ಜಾತ್ರೆ ಜನ ಹೋಗೋಕೆ ಒಳ್ಳೆ ಸಿಸ್ಟಮೆಟಿಕ್ ಆಗಿ ಎಲ್ಲ ಮಾಡಿದ್ದಾರೆ. ಆಕ್ಚುಲಿ ನಮ್ಮ ಮೈಲಾರಲಿಂಗೇಶ್ವರ ಸ್ವಾಮಿದು ಇತಿಹಾಸ ದೊಡ್ಡ ಇತಿಹಾಸನೇ ಇದೆ. ತಿರುಪತಿ ತಿಮ್ಮಪ್ಪ ಇದ್ರದ್ದು ಏನೋ ದೊಡ್ಡ ದೊಡ್ಡ ಇತಿಹಾಸನೇ ಇದೆ. ಅದ್ರದ್ದೆಲ್ಲ ಮತ್ತೆ ಹೇಳ್ತೀನಿ. ಇವಾಗ ಜಸ್ಟ್ ಜಾತ್ರೆ ನೋಡ್ಕೊಂಡು ಹೋಗೋಣ ಬನ್ನಿ. ಇದು ಗುಡಿ ನೋಡಿ ಗುಡಿ ಗೋಪುರ ಕಾಣ್ತಿದೆಯಲ್ಲ, ಇದೇ ಗುಡಿ. ಇಲ್ಲಿ ಕಾಣ್ತಿದೆಯಲ್ಲ ಇದೇ ಗುಡಿ ದೇವಸ್ಥಾನ. ತುಂಬಾ ಭಕ್ತರು ಗುರು, ಇಲ್ಲಿ ಭಕ್ತರು ನೋಡ್ಬಿಟ್ರೆ ನೀವು ತುಂಬಿ ತುಳುಕ್ತಾರೆ. ಆಕ್ಚುಲಿ ಏನೋ ಕಾಣಿಕ ದಿನ ಬರ್ಬೇಕು. ಕಾಣಿಕ ದಿನ ನನಗೆ ಕಾಲಿಡಕ್ಕೂ ಜಾಗ ಇರಲ್ಲ, ಅದಕ್ಕೆ ಒಂದಿನ ಅಡ್ವಾನ್ಸ್ ಬಂದಿದ್ದೀನಿ ಎಲ್ಲ. ಬನ್ನಿ ಈಗ ಹೋಗಿ ಗುಡಿ ನೋಡ್ಕೊಂಡ್ ಬರೋಣ. ಗೈಸ್, ಇದೇ ದೇವಸ್ಥಾನ ಮೈಲಾರಲಿಂಗೇಶ್ವರ. ಎಲ್ಲ ಕಾಲ್ ತೊಳ್ಕೊಳೋ ವ್ಯವಸ್ಥೆ ಇದೆ. ಬನ್ನಿ ಗುಡಿ ಒಳಗೆ ಹೋಗೋಣ. ಫುಲ್ಲು ಜಾತ್ರೆಗೆಲ್ಲ ತುಂಬಿಟ್ಟಿದ್ದಾರೆ. ಜನ ಹೇಗಿದ್ದಾರೆ ನೋಡಿ, ಎಲ್ಲ ಜನ ಫುಲ್ ತುಂಬಿದೆ. ಇಲ್ಲಿ ನೋಡಿ, ಇದೇ ಮೇನ್ ದೇವಸ್ಥಾನ ಕಾಣಿಸ್ತಿದೆ ಅಲ್ಲ, ಇದು ದೇವಸ್ಥಾನ ಇದು ಇಲ್ಲಿ ಇದೆಯಲ್ಲ. ಇಲ್ಲಿ ಬನ್ನಿ, ಇಲ್ಲಿ ಒಂದು ಸಂಪ್ರದಾಯ ನೋಡಿ, ಎಲ್ಲರೂ ಈ ತರ ಬೇಡ್ಕೊಂಡಿರ್ತಾರೆ. ಬನ್ನಿ ಕೇಳೋಣ. ಏನಂತ ಇದು ಹೊಡ್ಕಂತಾರಲ್ಲ ಕಾಲಿಗೆ?
ಚಾಟ್ರಿ.
ಚಾಟಿ ಏನು ಕೊಡ್ಕಂತಾರ?
ಅಜ್ಜನ ಸೇವೆ ಮಾಡಕ.
ಅಜ್ಜಿನ ಸೇವೆ ಮಾಡಕ್ ಕೊಡ್ಕಂತಾರ. ಇದು ಭಂಡಾರದ ಒಡೆ ಎಂದೇ ಪ್ರಸಿದ್ಧ ಆಗೈತಿ ಈ ದೇವಸ್ಥಾನ. ಇಲ್ಲಿ ನೋಡಿ, ಒಳಗೆ ಹೋಗೋದಾಗಲ್ಲ, ತುಂಬಾ ರಶ್ ಇದೆ. ಅದಕ್ಕೆ ಇಲ್ಲೇ ಎಲ್ಲ ಕೈ ಮುಕ್ಕೊಂಡು ಹೋಗೋಣ ಬನ್ನಿ. ತುಂಬಾ ಜನ ಆಲ್ಮೋಸ್ಟ್ ಅಲ್ಲಿ ಇಲ್ಲೇ ಎಲ್ಲ ಕೈ ಮುಕ್ಕೊಂಡು ಇಲ್ಲೇ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಯಾಕಂದ್ರೆ ತುಂಬಾ ಬಹಳ ರಶ್ ಇರುತ್ತೆ ದೇವಸ್ಥಾನ. ಗುರು ದೇವಸ್ಥಾನ ಹೇಗಿದೆ ನೋಡಿ, ಭಕ್ತಾದಿಗಳ ಕ್ಯೂ ನೋಡಿ, ತುಂಬಾ ದೂರದಿಂದ ಬಂದಿರ್ತಾರೆ ಭಕ್ತಾದಿಗಳು. ಇದು ನೋಡಿ ಗೈಸ್, ಇದು ಮೈಲಾರಲಿಂಗೇಶ್ವರ ಸ್ವಾಮಿ ಗೋಪುರ ನೋಡಿ ಗುರು. ಇವಾಗ ಗುಡಿ ಸುತ್ತ ಒಂದ್ ರೌಂಡ್ ಹಾಕ್ತಾ ಇದೀವಿ. 7 ಕೋಟಿ ಭಂಡಾರದ ಒಡೆಯ ನಾನಾ ರೀತಿಯಿಂದ ಕರೀತಾರೆ ಗುರು ಈ ದೇವಸ್ಥಾನನ. ಇಲ್ಲಿದ್ದ ನೋಡಿ ಗುರು, ಗುಡಿ ಸಂಪೂರ್ಣವಾಗಿ ಕಾಣುತ್ತೆ.
ಅಣ್ಣ, ಇದೆಲ್ಲ ತಿರುಪತಿ ತಿಮ್ಮಪ್ಪ.
ಮೈಲಾರ ಲಿಂಗಪ್ಪನ 7 ಕೋಟಿ ಸಾಲ ಹರಿಬೇಕಂದ್ರೆ ತಿರುಪತಿ ತಿಮ್ಮಪ್ಪ ಇಲ್ಲಿ ಬಂದು ಕುಂತಾನ.
ತಿರುಪತಿ ತಿಮ್ಮಪ್ಪ 7 ಕೋಟಿ ಸಾಲ ಹರಿಯಕ ಮೈಲಾರಲಿಂಗೇಶ್ವರನ ಗುಡಿಯಿಂದ ಬಂದು ಕುಂತಾನ ಅಂತ ಜನಗಳೆಲ್ಲ ಹೇಳ್ತಾ ಇದ್ದಾರೆ. ತಿರುಪತಿ ತಿಮ್ಮಪ್ಪ ಮತ್ತು ಮೈಲಾರಲಿಂಗ ಸ್ವಾಮಿ ಇತಿಹಾಸನೇ ಇದೆ. ಅದು ಇತಿಹಾಸನೆಲ್ಲ ಒಂದಿನ ಇಲ್ಲೇ ಬಂದು ಯಾರು ಕೇಳಿ ಹೇಳ್ತೀನಿ. ಇವಾಗ ಜಾತ್ರೆ ಸಂಭ್ರಮ ಸಡಗರ ನೋಡಿ ಎಲ್ಲ. ಗಾಯ್ಸ್, ಈ ಸೌಂಡ್ ಹೆಂಗ್ ಕೇಳುತ್ತೆ ನೋಡಿ. ನಮ್ಮಪ್ಪ ಮೈಲಾರಲಿಂಗ ಸ್ವಾಮಿಗೆ ಎಲ್ಲರೂ ಇಲ್ಲೆಲ್ಲ ಬೇಡ್ಕೊಂಡಿರ್ತಾರೆ, ಹಾಗೆ ಹರಕೆಗಳು ಇರುತ್ತೆ. 7 ಕೋಟಿ 7 ಕೋಟಿ 7 ಕೋಟಿ 7 ಕೋಟಿ ಆಂಗ್ಮಲು. ಆಕ್ಚುಲಿ ಕಾಣಿಕ ನಾಳೆ ಇರುತ್ತದೆ. ನಾವು ಒಂದಿನ ಅಡ್ವಾನ್ಸ್ ಬಂದಿದ್ದೀವಿ. ಆಕ್ಚುಲಿ ಕಾಣಿಕ ನಾಳೆ ನಡೀತದೆ, ಅದನ್ನು ಬಂದು ನಾಳೆ ತೋರಿಸ್ತೀವಿ. ಇವಾಗ ಜಾತ್ರೆ ಸಡಗರ ತುಂಬಾ ಅದ್ಭುತವಾಗಿ ನಡೀತಾ ಇದೆ ಇಲ್ಲೆಲ್ಲ. ನೋಡಿ, ಇಲ್ಲಿ ಚಾಟಿ ಏಟ್ ಹೆಂಗ್ ಹೊಡ್ಕೊಂತ ಇದಾರೆ. ಬನ್ನಿ, ಗುಡಿ ಎಲ್ಲ ಒಂದ್ ರೌಂಡ್ ನೋಡ್ಕೊಂಡ್ ಬಂದ್ರಲ್ಲ, ಮತ್ತೆ ಹೊರಗಡೆ ಹೋಗಿ ಮಾತಾಡ್ಸೋಣ ಜನನ. ಲಕ್ಷಾಂತರ ಭಕ್ತಾದಿಗಳು ಬರ್ತಾ ಇದ್ದಾರೆ ಇನ್ನು ಕೂಡ. ಶ್ರೀಯುತ ಮೈಲಾರಲಿಂಗೇಶ್ವರ ಸ್ವಾಮಿ ಅಜ್ಜನ ಪಾದರಕ್ಷೆಗಳು ನೋಡಿ ನೋಡಿ, ಇವೆಲ್ಲ ಅಜ್ಜಿ ಸೇವೆ ಮಾಡ್ತಿದ್ದಾರೆ. ಪ್ರತಿ ವರ್ಷ ಇದೇ ತರ ಜಾತ್ರೆ ನಡೀತೈತೆ.
ಇದೇ ತರನ ನಡೀತೈತಿ, ಆದ್ರೆ ಈ ಸಲ ಜಾಸ್ತಿನ ಆಕತಿ.
ಈ ಸಲ ಜಾಸ್ತಿನೇ ಜನ ಬಂದಿದ್ದಾರೆ.
ಜಾಸ್ತಿನ ಬರ್ತೈತಿ.
ಕಾಣಿಕೆ ಯಾವಾಗ ಐತಿ?
ನಾಳೆ 5 ಗಂಟೆ, 5 ಗಂಟೆ.
ನಾಳೆ ಫುಲ್ ಜನ ಬರ್ತಾರಲ್ಲ.
ಹಾ, ಭಾಳ ಜಾಸ್ತಿನೇ ಬರ್ತೈತಿ.
ರಕ್ಷಣಾ ಇಲಾಖೆಗಳು ತುಂಬಾ ಸ್ಟ್ರಿಕ್ಟ್ ಮಾಡಿದ್ದಾರೆ, ಯಾಕಂದ್ರೆ ತುಂಬಾ ದೊಡ್ಡ ಜಾತ್ರೆ ಅಲ್ಲ, ಎಲ್ಲರೂ ನಿಭಾಯಿಸ್ಬೇಕು ಅವರು. ಗೈಸ್, ಎಂತ ದುರ್ವಿಧಿ ಆಯ್ತಂದ್ರೆ ನಾವ್ ಮರ್ತ್ ಬಿಟ್ಟಿದ್ವಿ ಜಾತ್ರೆಗಳೆಲ್ಲ. ಆಲ್ಮೋಸ್ಟ್ ಆಲ್ ಜಾತ್ರೆ ಏನೈತೆ ಅಂದ್ರೆ ನೆಟ್ವರ್ಕ್ ಇರಲ್ಲ. ಅದ್ ನಾವ್ ಮರ್ತು ಸುಮ್ನೆ ಒಂದ್ ಬಾಟಲ್ ನೀರ್ ತಗೊಂಡು ನೀರ್ ಕುಡಿದ್ವಿ, ಫೋನ್ ಪೇನೆ ವರ್ಕ್ ಆಗ್ತಿಲ್ಲ. ಕ್ಯಾಶ್ ಅಂತೂ ನಾವಂತೂ ಯಾವತ್ತು ಬಕ್ಕಂದಾಗ ಇಡೋರೆ ಅಲ್ಲ. ಪಾಪ ಅವಣ್ಣ ಒಳ್ಳೆ ಅಣ್ಣ ಅನ್ಸುತ್ತೆ, ಹೇಳ್ಕೊಂಬಂದ್ವಿ. ಇವಾಗ ಕಾಣಿಸ್ತಿದೆಯಲ್ಲ, ಇದೆಲ್ಲ ನೋಡ್ಕೊಳ್ಳಿ. ಐತದ ಕಡೆ ಪಕ್ಕಡಿ ಜುಮ್ಮ ಚೇಂಜ್. ವಂಶ ಪರಂಪರೆ ಕಾಣಿಕೆ ನುಡಿಯುವ ಗೌರಯ್ಯವರ ಮನೆ ನಿವಾಸ ಅಲ್ಲಿದೆ ನೋಡಿ, ಇವರು ಕಾಣಿಸ್ತಿದ್ಯಾ? ಇಲ್ಲಿದೆ. ಪ್ರತಿ ವರ್ಷನೂ ಕಾಣಿಕೆ ನುಡಿಯುವ ಸ್ಥಳಗಳು ಕಾಣಿಸ್ತಿದ್ಯಾ? ಇಲ್ಲೇ ಎಲ್ಲ ಕಾಣಿಕೆ ನಡೆಸೋದು ಎಲ್ಲ ರೆಡಿ ಆಗಿದೆ. ನಾಳೆಗೆ ಎಲ್ಲ ಜನ ಫುಲ್ಲು ಜಾತ್ರೆಗಳು. ಇಲ್ಲಿ ನಿಮ್ಗೆ ಏನಿದೆ ಎಲ್ಲ ಸುತ್ತಮುತ್ತ ಕಾಣಿಸ್ತಿದೆಯಲ್ಲ, ಎಲ್ಲ ಜನ ತುಂಬ್ಕೊಂಡಿರ್ತಾರೆ ಇಲ್ಲಿ ಎಲ್ಲ. ಹಾಗೆ ಪೊಲೀಸರೆಲ್ಲ ಬಂದು ಬಿಗಿ ಬಂದೋಬಸ್ತ್ ಎಲ್ಲ ಮಾಡ್ತಾವ್ರೆ. ಜನ ಇನ್ನು ತುಂಬಾ ಬರ್ತಾವ್ರೆ, ಬಂದು ಬಂದು ಇಲ್ಲೇ ಟೆಂಟ್ ಹಾಕ್ತಾವ್ರೆ. ನಾಳೆ ನೋಡಂತ್ರಿ ಗುರು, ಫುಲ್ಲು ಜಾತ್ರೆ. ನಾಳೆ ಬಂದು ತೋರಿಸ್ತೀನಿ ನೋಡಿ. ಇವಾಗ ಹೆಂಗಿದೆ ಖಾಲಿ ಎಲ್ಲ. ಇಲ್ಲೇ ನೋಡಿ ಕಾಣಿಕೆ, ಪ್ರತಿ ವರ್ಷನೂ ಕಾಣಿಕೆ ಇಲ್ಲೇ ನಡೆಸೋದು. ಕ್ಲೋಸಪ್ ಆಗಿ ಒಮ್ಮೆ ನೋಡ್ಕೊಂಬಿಡಿ. ಮೈಕ್ ಸಿಸ್ಟಮ್ 4 ಹತ್ರ ಇದೆ, ಇಲ್ಲೊಂದು ಅಲ್ಲೊಂದು ಅಲ್ಲೊಂದು ಅಲ್ಲೊಂದು. ನಡುಕ್ಕೆ ಕಾಣಿಕೆ ಹೇಳ್ತಾರೆ ಅಜ್ಜರು. ಆಕ್ಚುಲಿ ಹೇಳ್ಬೇಕಂದ್ರೆ ನಾನು ಒಂದ್ ವರ್ಷನೂ ಕಾಣಿಕೆ ನೋಡಿಲ್ಲ. ಇದೇ ನಾನು ನಾಳೆ ಬರ್ತೀನಿ ಕಾಣಿಕೆ ನೋಡೋಕೆ. ಇದೇ ನಾನು ಫಸ್ಟ್ನೇ ವರ್ಷ ಆಗುತ್ತೆ. ಇದು ತುಂಬಾ ಫೇಮಸ್ ಗುರು. ನಾ ಇಲ್ಲಿದ್ದೆ ಒಂದ್ 40 ಕಿಲೋಮೀಟರ್ ಇದ್ರು ನಾನು ಇಲ್ಲಿ ಒಮ್ಮೆ ಒಂದಿನನೂ ಬಂದಿಲ್ಲ ನೋಡೋಕೆ. ಯಾಕೆ ಬಂದಿಲ್ಲ ಅಂದ್ರೆ ನಮ್ ಸ್ಕೂಲ್ ಆ ತರ ಸ್ಟ್ರಿಕ್ಟ್ ಇತ್ತು, ಕಳಿಸ್ತಿದ್ದಿಲ್ಲ. ಜಾತ್ರೆ ಅಮಾಸೆ ಹುಣ್ಣಿಮೆಗೆ ಸ್ಕೂಲು ಕಳಿಸ್ತಿದ್ದಿಲ್ಲ, ನಮ್ ಕಾಲೇಜ್ನಾಗ ಕಳಿಸ್ತಿದ್ದಿಲ್ಲ. ಅದಕ್ಕೋಸ್ಕರ ನಾನು ಒಟ್ಟ ಬರೋಕ್ಕೂ ಆಗಿದ್ದಿಲ್ಲ. ನೋಡೋ ಆಂಬುಲೆನ್ಸ್ ವ್ಯವಸ್ಥೆ ಕೂಡ ಮಾಡಿದ್ದಾರೆ, ಒಳ್ಳೆ ಕೆಲಸ.
ಯಾಕಂದ್ರೆ ಜಾತ್ರೆ ಅಂದ್ಮೇಲೆ ಇದ್ದೇ ಇರುತ್ತೆ ಸಮಸ್ಯೆ ಅಂತೂ. ನೋಡಿ ಎಲ್ಲ ವ್ಯವಸ್ಥೆ ನಡೀತಾ ಇದೆ ಇವಾಗ. ನಾಳೆಗೆ ಫುಲ್ ಜೋರು ವ್ಯವಸ್ಥೆ ತುಂಬಾ ಚೆನ್ನಾಗೇ ನಡೀತಾ ಇದೆ ಇಲ್ಲೆಲ್ಲ. ಪಾದಯಾತ್ರೆ ಬಂದಿರ್ತಾರ, ಅವ್ರಿಗೆ ಕಾಲ್ ನೋವು ತುಂಬಾ ಇರುತ್ತೆ. ಇಲ್ಲಿ ಎಲ್ಲ ಸ್ವಲ್ಪ ಟ್ಯಾಬ್ಲೆಟ್ಸ್ ಅವನ್ನೆಲ್ಲ ಕೊಡ್ತಾರೆ. ನೋಡಿ ಇಲ್ಲೆಲ್ಲ ಪಾದಯಾತ್ರೆ ಬಂದವರಿಗೆಲ್ಲ ಒಂದು ಸಿಸ್ಟಮೆಟಿಕ್ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲೆಲ್ಲ ಪಾದಯಾತ್ರೆ ಬಂದವರು ನೋಡಿ ಇಲ್ಲೆಲ್ಲ ಮಲ್ಕೊಂಡಿದ್ದಾರೆ. ನೋಡಿ ಊಟದ ವ್ಯವಸ್ಥೆನೂ ಕೂಡ ಮಾಡಿಸಿದ್ದಾರೆ ಇಲ್ಲೆಲ್ಲ. ಪಾದಯಾತ್ರೆ ಬಂದವರು ಹಾಗೆ ಜನಗಳಿಗೆಲ್ಲ ಊಟದ ವ್ಯವಸ್ಥೆ ಕೂಡ ಇದೆ. ಎಲ್ಲ ಹೆಂಗಲ್ಲಿದ್ದ ಒಂದ್ ನೋಡ್ಕೊಂಬಿಡಿ. ಇದೇ ಶ್ರೀಯುತ ಮೈಲಾರಲಿಂಗೇಶ್ವರ ಭಂಡಾರದ ಒಡೆಯ ನಮ್ಮಪ್ಪ. ನೋಡಿ ಲಕ್ಷಾಂತರ ಜನಗಳು ಇನ್ನೂ ಬರ್ತಾನೆ ಅವ್ರೆ. ಇನ್ನು ಜಾತ್ರೆ ಇನ್ನು ಫುಲ್ ಇವಾಗ ಸ್ಟಾರ್ಟ್ ಆಗುತ್ತೆ. ನಾಳೆಗೆ ಫುಲ್, ನಾಳೆ ಜಾತ್ರೆ ಫುಲ್ ಆಗುತ್ತೆ. ಇನ್ನು ಗುಡಿ ಹತ್ರ ಜನ ನೋಡಿದ್ರಲ್ಲ ಗೈಸ್, ಬನ್ನಿ ಇವಾಗ ಸ್ವಲ್ಪ ಜಾತ್ರೆ ತೋರಿಸ್ತೀನಿ. ಜಾತ್ರೆ ಒಂದ್ ಸ್ವಲ್ಪ ನೋಡ್ಕೊಂಡ್ ಬರೋಣ. ನೋಡಿ ಗಾಡಿ ಎಲ್ ಬೇಕಲ್ಲೇ ನುಗ್ಗಿಸ್ತವ್ರೆ, ಹೇಳೋರಲ್ಲ ಕೇಳೋರಲ್ಲ. ಇವಾಗ ಜಾತ್ರೆ ದಿನ ಫುಲ್ ಜಾತ್ರೆನೇ. ಜಾತ್ರೆ ಸ್ಟಾರ್ಟ್ ಆದಂದ್ರೆ ಜಾತ್ರೆನೇ ರೂಲ್ಸ್ ರೆಗ್ಯುಲೇಷನ್ ಏನಿರಲ್ಲ ಎಲ್ಲ ಮರ್ತ್ ಬಿಡ್ತಾರೆ. ಯಾಕಂದ್ರೆ ಜಾತ್ರೆ ಇದು. ಜಾತ್ರೆ ಅಂದ್ರೆ ಇವಾಗ ಸ್ಟಾರ್ಟ್ ಆಗುತ್ತೆ ನೋಡಿ ಗುರು. ಜಾತ್ರೆ ಜನಗಳು ತುಂಬಿ ತುಳುಕ್ತಾ ಇದ್ದಾರೆ. ಜನಗಳು ಇನ್ನು ತುಂಬಾ ದೂರ ದೂರದಿಂದ ಇನ್ನು ಜನಗಳು ಬರ್ತಾ ಇದಾರೆ. ನೋಡಿ ಇವರು ಯಾವ ತರ ಟ್ರಾಫಿಕ್ ಆಗಿದೆ ಅಂತ. ನೋಡಿ ಇವರು ಜಾತ್ರೆ ಗಿಂಜಿಗೆಲ್ಲ ಜಾತ್ರೆ ನೋಡ್ಕೊಳ್ಳಿ ಇವರು. Mailara ಹೆಸರು ಭಂಡಾರದ ಒಡೆಯ ನೋಡಿ ಇವರು ಜಾತ್ರೆ ಹೆಂಗಿದೆ, ಜನ ಸಾಗರ ತುಂಬಿ ತುಳುಕ್ತಾ ಇದೆ ಜನ ಸಾಗರ ಗುರು ಇಲ್ಲಿ ಎಲ್ಲ. ನೋಡಿ ನೋಡಿ ಭಕ್ತಾದಿಗಳು ಹೆಂಗ್ ಬರ್ತಿದ್ದಾರೆ. ಟ್ಯಾಕ್ಟ್ರಿ ಎಲ್ಲ ಒಡ್ಡೆಲ್ಲ ಹತ್ಕೊಂಡು ಹಿಂದೆ ಬಂಪರ್ ಎಲ್ಲ ಹತ್ಕೊಂಡು ನೋಡಿ ಯಾವ ತರ ಜನ ಬರ್ತಿದಾರೆ ಅಂತ. ಹೇಳಿಲ್ವಾ ಜನಗಳು ಕಿರಿಕ್ ಹಾಗೆ ಆಗುತ್ತೆ. ಇದು ಜಾತ್ರೆ ಅಂದ್ರೆ ಜಾತ್ರೆ ಜಾತ್ರೆ ತರ ನಡೆಯುತ್ತೆ ಗುರು. ನಾಳೆ ಗಾಡಿ ಎಲ್ಲ ಅಲೋ ಇಲ್ಲ, ನಾವು ಗಾಡಿ ಎಲ್ಲ ಮನುಷ್ಯರ ಇಡಕ್ಕೆ ಜಾಗ ಇರಲ್ಲ ನಾಳೆ, ಆ ತರ ರಶ್ ಇರುತ್ತೆ. ನೋಡಿ ಯಾವ ತರ ಜನ ಬರ್ತಾ ಇದಾರೆ, ಇನ್ನೂ ಬರ್ತಾ ಇದಾರೆ. ಯಾಕಂದ್ರೆ ಕಾಣಿಕೆ ಇರೋದು ನಾಳೆ ನಮ್ಮಪ್ಪನ ಒಂದು ವಾಕ್ಯವನ್ನು ಕೇಳೋಕೆ ಎಷ್ಟೋ ಜನ ಭಕ್ತಾದಿಗಳು ಹೋಗ್ತಾರೆ. ಯಾಕಂದ್ರೆ ಅದು ಒಂದು ವರ್ಷದ ಒಂದು ಭವಿಷ್ಯ ಆಗಿರುತ್ತದೆ. ಇದೇ ನೋಡಿ Mailara ಬ್ರಿಡ್ಜ್ ತುಂಬಾ ಫೇಮಸ್ ಇದೆ. ಇಲ್ಲಿ ನೋಡಿ ಜನ ಭಕ್ತಾದಿಗಳು ಎಲ್ಲ ಹೆಂಗಿದ್ದಾರೆ ಅಂತ ನೋಡಿ. ಭಕ್ತಾದಿಗಳು ಎಲ್ಲ ಇಲ್ಲೇ ಬಂದು ಟೆಂಟ್ ಹೊಡೆದಾರೆ, ಇಲ್ಲೇ ಅಂಗಡಿಗಳಿದೆ, ಎಲ್ಲ ಇದೆ. ಭಕ್ತಾದಿಗಳು ಎಲ್ಲ ಜಳಕ ಮಾಡ್ತಿದ್ದಾರೆ ನೋಡಿ. ಅಲ್ಲಿ ಮಟನು ಇದಾರೆ ನೋಡಿ ಭಕ್ತಾದಿಗಳು. ತುಂಬಾ ದೊಡ್ಡ ಜಾತ್ರೆ ಗುರು, ಇದಕ್ಕಂತೂ ಮಿಸ್ ಮಾಡಬೇಡಿ, ಇಲ್ಲೇ ಬನ್ನಿ. ಹಡಗಲಿ ತಾಲೂಕು, Vijayanagara ಜಿಲ್ಲೆ, ಕರ್ನಾಟಕ ಸ್ಟೇಟು. ಎಲ್ಲರೂ ಬಂದು ವಿಸಿಟ್ ಮಾಡಿ ಶ್ರೀ ಮೈಲಾರಲಿಂಗೇಶ್ವರ ಜಾತ್ರೆ ಕಾರ್ಯಕ್ರಮಕ್ಕೆ.
The next day.
ನಮಸ್ಕಾರ ಗೆಳೆಯರೆ, ಕಾಣಿಕ ನಡೆಯೋದು ಹಿಂದಿನ ದಿನ ಎಲ್ಲ ನೋಡ್ಕೊಂಬಂದ್ರಿ. ಇವತ್ತು ಕಾಣಿಕ ನಡೀತಿದೆ, ಬನ್ನಿ ಎಲ್ಲ ತೋರಿಸ್ತೀವಿ. ಆ ಕಾಣಿಕ ಹೇಗೆ ನಡೀತಿದೆ, ಜನ ಹೇಗೆ ಬಂದಿರ್ತಾರೆ ಅಂತ ಎಲ್ಲ ತೋರಿಸ್ತೀವಿ. ನಾವು ಗಾಡಿ ಆ್ಯಕ್ಚುಲಿ ಇಲ್ಲಿ ತರಕ್ ಹೋಗ್ಬಿಡುತ್ತೆ. ಆ್ಯಕ್ಚುಲಿ ಮುಂದೆನೇ ಸ್ಟಾಪ್ ಇದೆ, ಪೊಲೀಸ್ ಸ್ಟಾಪ್ ಮಾಡ್ತಾರೆ. ನಾವು ಆಗ ಸಣ್ಣ ಸಣ್ಣೆಲ್ಲ ನುಗ್ಗಿಸ್ಕೊಂಬಂದು ಇಲ್ಲೆಲ್ಲ ಪಾರ್ಕಿಂಗ್ ಮಾಡುವಂಟ್ವಿ. ಬನ್ನಿ ಕಾಣಿಕ ಹೇಗೆ ನಡೀತಿದೆ ಅಂತ ತೋರಿಸ್ತೀವಿ.
ಗೈಸ್ ಹೇಳಿಲ್ವಾ ನಾನು, ಇಲ್ಲೇ ಬಂದ್ ಮಾಡಿರ್ತಾರೆ ಪೊಲೀಸರು ಅಂತ. ಇಲ್ಲೇ ಬಂದ್ ಮಾಡಿದ್ದಾರೆ. ಇತ್ತಾಗಿದ್ದ ಯಾವ ಗಾಡಿ ಅಲೌಡ್ ಇಲ್ಲ ಕಾಣಿಸ್ತಿದೆ ಗುರು. ಇದು ಹೊಳ್ ರೂಟ್ ಇದ್ದ, ಇದು ಗುತ್ಲು ರೂಟು.
ನೋಡಿ ಜನ ಸಾಗರ ಹೇಗ್ ಬರ್ತಾ ಇದೆ ಅಂತ. ಇನ್ನು ಕಾಣಿಕ ಇವಾಗ ನಡೀತಿದೆ, ಬನ್ನಿ ಗಡಗಡ ಹೋಗೋಣ. ನೋಡಿ ಯಾವ ರೀತಿ ಜನ ಇನ್ನು ಹೋಗ್ತಾ ಇದಾರೆ ಎಲ್ಲ ಕಾಣಿಕ ಕೇಳೋಕೆ. ಇನ್ನು ತುಂಬಾ ಜನ ಹೋಗ್ತಾ ಇದಾರೆ, ಗಡಗಡ ಹೋಗೋಣ ಬನ್ನಿ. ಆಲ್ರೆಡಿ ಟೈಮ್ ಆಯ್ತು, ಇನ್ನೇನು ಕಾಣಿಕ ನಡೆಯುತ್ತೆ, ಬನ್ನಿ ಗಡಗಡ ಹೋಗುವ. ನಾನು ನಮ್ ತಮ್ಮ ಬಂದಿದ್ದೇವಿ Mailara ಜಾತ್ರೆಗೆ. ಆಕ್ಚುಲಿ ನಮ್ಮ ಅಣ್ಣ ನಿನ್ನೆ ಬಂದಿದ್ದ, ಜಾತ್ರೆಯಲ್ಲಿ ಕಳ್ಕೊಂಡೇ ಬಿಟ್ವಿ. ಇವಾಗ ನಾನು ನಮ್ ತಮ್ಮ ಹೋಗ್ತೀವಿ, ಗಡಗಡ ಬನ್ನಿ ಹೋಗೋಣ. ಇಷ್ಟ ಆಲ್ರೆಡಿ ನಡೀತಾ ಇದೆ ಕಾಣಿಕೋತ್ಸವ, ಜನ ಜಗ್ಗಿದೆ, ಬನ್ನಿ ಅಲ್ಲಿ ತೋರಿಸ್ತೀವಿ ಎಲ್ಲ. ಈ ಜನ ನೋಡಿ ಫುಲ್ ರಶ್ ಇದೆ ನೋಡಿ. ಜಾತ್ರೆ ದಿನ ಒಂದ್ ಬಾಟಲ್ ನೀರ್ ತಗೊಂಡ್ವಿ, 30 ರೂಪಾಯಿ ರೇಟ್, 20 ರೂಪಾಯ್ದು. ಹೆಂಗೆ ಬಿಸ್ನೆಸ್ ಹೆಂಗ್ ಸ್ಟಾರ್ಟ್ ಮಾಡ್ತಾವ್ರೆ ಇಷ್ಟೇ. ನಮ್ಮ ಕಾಣಿಕೆ ಹೇಳ್ತಾರಲ್ಲ ಅಜ್ಜವರು, ಇದೆ ನೋಡಿ ಅವ್ರ ಮನೆ ಕಾಣ್ತಿದ್ಯಾ? ಬನ್ನಿ ಜನಗಳು ತೋರಿಸ್ತೀನಿ ಯಾವ ತರ ಜನ ಮುಖ್ಯ ಸೇರಿದ್ದಾರೆ ಅಂತ ಈ ಕಾಣಿಕೋತ್ಸವಕ್ಕೆ. ಬನ್ನಿ ತೋರಿಸ್ತೀನಿ. ನೋಡಿ ಜನರಲ್ಲಿ ಜಾತ್ರೆಯಲ್ಲಿ ಕಾಣಿಕೆ ಕೇಳಕ್ ಏ ಜನ ಬಂದಿರ ನೋಡಿ, ಕಾಣ್ತಾ ಇದಾರೆ ಜನಗಳೆಲ್ಲ. ಮತ್ ನಾವ್ ಕಾಣ್ತಿದೀವಿಲ್ಲ ನೋಡ್ರಿ ಜನದಲ್ಲಿ. ನೋಡಿ ಜನಗಳು ಎಷ್ಟ್ ಜನ ಬಂದಿದ್ದಾರೆ ಶ್ರೀ ಮೈಲಾರಲಿಂಗೇಶ್ವರ ಕಾಣಿಕೆ ಉತ್ಸವ ಎಲ್ಲ ಕೇಳೋಕೆ. ನಮ್ಮ ಹತ್ರ ಯಾವ್ದೇ ಡ್ರೋನ್ ಇಲ್ಲ, ಇರೋರಲ್ಲೇ ತೋರಿಸ್ತೀವಿ ಯಾವ ತರ ಜನ ಬಂದಿದ್ದಾರೆ ಅಂತ. ನೋಡಿ ನೋಡಿ ಗುರು, ಸುತ್ತೂರಿ ಜನ ತೋರಿಸ್ತಾ ಇದೀನಿ ಯಾವ ತರ ಕಾಣ್ತಿದಾರೆ. ಸುತ್ತೂರಿ ಜನ ಏ ಜನ ತುಂಬ್ಕೊಂಡಿದ್ದಾರೆ ಶ್ರೀ ಮೈಲಾರಲಿಂಗೇಶ್ವರ ಕಾಣಿಕ ಉತ್ಸವಕ್ಕೆ. ಎಲ್ಲರೂ ಕಾಣಿಕ ಕೇಳಕ್ಕೆ ಎಷ್ಟ್ ಜನ ಬಂದಿದ್ದಾರೆ ನೋಡಿ ಸುತ್ತೂರ್ಲಿ.
365 ದಿನಗಳ ವಿಚಾರಗಳೆಲ್ಲವನ್ನೂ ಮರೆತು ಈ ಶುಭ ಸಂದರ್ಭದಲ್ಲಿ ಯಾವ ಭಕ್ತ ಶ್ರೇಷ್ಠರು.
ಇದೇನೋ ಕೆಲವು ಕ್ಷಣಗಳಲ್ಲಿ ಸ್ಟಾರ್ಟ್ ಆಗುತ್ತೆ. ತಾತ ಇನ್ ಎದಕ್ ಕಟ್ತಾರೆ ಎಲ್ಲಾರು?
ಮತ್ತು ವಿಐಪಿ ದಯಮಾಡಿ ಕುಳಿತುಕೊಳ್ಬೇಕು.
ಎಲ್ಲಾರು ಕಟ್ಟಕಂತಾರಲ್ಲ.
ಇದು ನೆರವೇರಿಸ್ತದಂತ ಅಂತಂದು ಮಾತಾಡ್ತಾರ್ರಿ.
ಧರ್ಮದ ಒಂದು ಶ್ರೀ ಸ್ವಾಮಿಯ ಕಾರ್ಮಿಕ ನಡೆಯಲಿದ್ದು, ಅದಕ್ಕೆ ಎಲ್ಲರೂ
ಇದು ಮನಿ ಕಟ್ಟಿದ್ರ ಮನಿ ಕಟ್ಟಿದ್ರ ಮನಿ ಕಟ್ಟಿರ್ತಾರ ಅಂತಂದ ನೆರವೇರಿಸ್ತತ್ರಿ. ರಾಶಿ ಮಾಡಿದ್ರ ರಾಶಿ ಫಲ ಚೆನ್ನಾಗ್ ಬೆಳಿತೈತಿ ಅಂತ ಅದು ಮಾಡ್ತಾರಂತ್ರಿ.
ಕಿವಿಗೊಟ್ಟು ಆಲಿಸ.
ಕಲ್ಲಿಲಿ ಮನೆ ಕಟ್ತಾರೆ, ಎಲ್ಲ ಒಂದ್ ನಂಬಿಕೆ. ಕಲ್ಲಿಲೆಲ್ಲ ಮನೆ ಕಟ್ಟಿದ್ದಾರೆ ಇಲ್ಲೆಲ್ಲ. ಸ್ವಾಮಿ, ಇದು ಕಲ್ಲಿಲೆಲ್ಲ ಏನಕ್ಕೆ ಮನೆ ಕಟ್ತಾರೆ ಇವನ್ನೆಲ್ಲ? ಇಲ್ಲೆಲ್ಲ ಕಟ್ಟಿದಾರಲ್ಲ ಕಲ್ಲಿಲ್ಲ,
ಇದು ಒಳ್ಳೇದು ಕಟ್ತಾರಪ್ಪ.
ಒಳ್ಳೇದಕ್ಕ.
ನಿಮ್ಮ ಮನೆ ಇಲ್ದವ್ರಿಗೆ ಮನೆ ಆಗ್ಬೋದು, ಭೂಮಿ ಇಲ್ದವ್ರಿಗೆ ಭೂಮಿ ಸಿಗ್ಬೋದು, ಮತ್ತು ನಿಮ್ಮ ಲಗ್ನ ಆಗಲಿಲ್ಲ ಅಂದ್ರೆ ಲಗ್ನ ಆಗ್ಬೋದು.
ಹಂಗೆ.
ವರ್ಷ ವರ್ಷ ಕಟ್ಬೋದು ನೀನು, ಅದೇನು ತಪ್ಪೇನಿಲ್ಲ.
ಓಕೆ.
ಅಂದ್ರೆ ಫಸ್ಟು ನಿನ್ಗೆ ಹೇಳ್ಬೇಕಂತಂದ್ರೆ ರಾಶಿ ಮಾಡ್ತಾರ, ನನ್ನ ಹೊಲದಾಗ ರಾಶಿ ಆ ಟೈಪ್ ಆಗಲಿ ಅಂತೇಳಿ.
ಹಾ ಹಾ ಹೌದಾ? ಮತ್ತೆ
ಮತ್ತು ತನಗೆ ಬೋರ್ ಬೇಕಂದ್ರೆ ನೀರು ಮಾಡ್ತಾರಲ್ಲೇ, ನೀರು ಮಾಡಿ ಅವ್ನು ಬೋರ್ ಬೀಳಂತ ಶಕ್ತಿ ಕೊಡ್ತಾನೆ ದೇವ್ರು.
ಹಾ
ಆಮೇಲಿಂದ ಅವ್ನ ಹೊಲ ಇಲ್ಲ ಅಂದ್ರೆ ಹೊಲ ಇದ್ರ ಗಿರಿ ಹಾಕಿದ್ರೆ ಹೊಲ ಕೊಡ್ತಾನ. ಆ ಥರ ಮಾಡಿದ್ರ.
ಏರ್ಪೋರ್ಟ್ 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 ಏರ್ಪೋರ್ಟ್. ದಯಮಾಡಿ ಭಕ್ತಾದಿಗಳು ಶ್ರೀ ಸ್ವಾಮಿಯ ಒಂದು ವಾಣಿಯನ್ನು ಕೇಳಲು ಲಕ್ಷಾಂತರ ಜನ ಸೇರಿದ್ದೀರಿ.
ಇನ್ನೇನೋ ಕೆಲವು ಕ್ಷಣದಲ್ಲಿ ನಡೆಯುತ್ತೆ ಕಾಣಿಕೋತ್ಸವ, ಬನ್ನಿ ತೋರಿಸ್ತೀವಿ.
ಪೊಲೀಸರೊಂದಿಗೆ ಸಹಕರಿಸಿ
ಲಕ್ಷಾಂತರ ಜನ ಭಕ್ತಾದಿಗಳು ಎಲ್ಲ ಸೇರಿದ್ದಾರೆ ಕಾಣಿಕೋತ್ಸವ ನೋಡಕ್ಕೆ.
ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಮೈಲಾರಲಿಂಗನ ವಾಣಿ, ಶ್ರೀ ಸ್ವಾಮಿಯ ವಾಣಿ ಎಲ್ಲರಿಗೂ ಕೇಳಿಸುವ ರೀತಿಯಲ್ಲಿ ವ್ಯವಸ್ಥೆ ಮಾಡಿದ್ದು. ಯಾರು ನೂಕು ನುಗ್ಗಲು ಮಾಡಬಾರದು, ಶಾಂತ ರೀತಿಯಿಂದ ಕುಂತ್ಕೊಂತ ರೀತಿಯಿಂದ ವರ್ತಿಸುವುದು ನಮ್ಮ ಸ್ವಭಾವ.
ನೋಡಿ ಗುರು, ಲಕ್ಷಾಂತರ ಭಕ್ತಾದಿಗಳು ಬಂದಿದ್ದಾರೆ, ಇದೆಲ್ಲ ಕಾಣ್ತಾ ಇದೆಯಾ ನೋಡಿ.
ದಯಮಾಡಿ ಮೈಲಾರಲಿಂಗನ ಭಕ್ತರು ಶಾಂತ ರೀತಿಯಿಂದ ಈ ಒಂದು ವಾಣಿಯನ್ನು ಆಲಿಸಬೇಕೆಂದು ಕೇಳಿಕೊಳ್ಳುತ್ತೇವೆ.
ಸುತ್ತೂರಿ ನೋಡಿ ಒಮ್ಮೆಟ್ಟು. ನೋಡಿ, ಕ್ಯಾಮ್ರಾಕ್ಕೆ ಕೊನೆನೇ ಕಾಣ್ತಿಲ್ಲ.
ಕೂಡ್ಬೇಕು, ಎಲ್ಲರೂ ಕುಂದ್ರಿ, ದಯಮಾಡಿ ದಯಮಾಡಿ ಕುಂದ್ರಿ. ದೇವನಿಗೆ ಏನಾದ್ರೂ ನಾವು ಸಮರ್ಪಣೆ ಮನೋಭಾವದಿಂದ ವಾಣಿ ಕೇಳ್ಬೇಕಂದ್ರೆ ಸಮರ್ಪಣೆ ಮನೋಭಾವದಿಂದ ಕೂಡ್ಕೊಳ್ಬೇಕು. ಎಲ್ಲರೂ ಕೂತ್ಕೊಳ್ರಿ.
ಕಾಣಿಕ ನಡೆ ಸ್ಥಳ ಇದೆ ನೋಡಿ ಗುರು, ಇಲ್ಲಿ ಕಾಣ್ತಿದೆಯಲ್ಲ ಇದೆ.
ನಿಮ್ಮ ಜೊತೆಗೆ ಮಹಿಳೆಯರು, ಮಕ್ಕಳು, ವೃದ್ಧರು ಇರುತ್ತಾರೆ, ಅವರಿಗೂ ಸಹ ಅವಕಾಶ.
ಇಲ್ಲೇ ಹೊರಪವರು ಬಂದು ಕಾಣಿಕೆ ಹೇಳ್ತಾರೆ ನೋಡಿ.
ಏಳ್ಕೋಟ್ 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 ಚಾಂಗ್ಮಲು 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 ಚಾಂಗ್ಮಲು. ಗಲಾಟೆ ಮಾಡದೆ ಶಾಂತ ರೀತಿಯಿಂದ ಒಂದು ಶ್ರೀ ಸ್ವಾಮಿಯ ಕಾಣಿಕವನ್ನು ಆಲಿಸಬೇಕು. ಅಧಿಕಾರಿಗಳು ಮತ್ತು
ನೋಡಿ ಗುರು, ಮುಂದೆ ಇರೋರಿಗೆ ಈ ತರ ಹಿಂದೆ ಕಲ್ ತಗೊಂಡ್ ಹೊಡಿತಾರೆ.
ಅಲ್ಲ, ನಾವೆಲ್ಲ ಕೇಬಲ್ಗೋಸ್ಕರ ಇಂಪಾರ್ಟೆಂಟ್ ಇದೆ. ನಡ್ರಿ ಕಡೆ. ಒಂದು ಕಡೆ ಜಾರ ಮಾಡಿದ್ರು ಕೂಡ ಇಲ್ಲಿ ಇರುವಂತ ಎದ್ದಿರುವಂತ ಅಧಿಕಾರಿ ಮಿತ್ರರು ಸಹ ನಿಯಂತ್ರಣ ಮಾಡ್ಬೇಕಾಗ್ತದೆ. ಅವ್ರನ್ನ ದಯವಿಟ್ಟು
ಚಾಂಗ್ಮಲು ಚಾಂಗ್ಮಲು.
ಹಿಂದೂ ಧಾರ್ಮಿಕ
ತುಂಬಿದ ಕೊಡ ತುಳುಕಿದಲೇ ಬರಾಕ್.
Vijayanagara ವತಿಯಿಂದ ಶ್ರೀ ಏಳುಕೋಟೆ ಮೈಲಾರಲಿಂಗೇಶ್ವರ ಸ್ವಾಮಿಯ
ಜನ ಕಾಣಿಸ್ತಿದಾರೆ ಗೈಸ್, ಕಾಂತಾರ ಜನ ಬಂದಿದ್ದಾರೆ ಭಕ್ತಾದಿಗಳು.
ಏಳುಕೋಟೆ ಮೈಲಾರಲಿಂಗೇಶ್ವರನ ವಾರ್ಷಿಕ ಕಾಣಿಕೆ ನುಡಿಯು, ಈ ವರ್ಷದ ವಾರ್ಷಿಕ ಕಾಣಿಕೆ ನುಡಿಯು ತುಂಬಿದ ಕೊಡ ತುಳುಕಿತದೆ ಫಲ.
ಭಕ್ತಾದಿಗಳೆಲ್ಲ ಹೋಗ್ತಾ ಇದಾರೆ ಇವಾಗೆಲ್ಲ ಕಾಣಿಕೆ ಎಲ್ಲ ಕೇಳಿಸ್ಕೊಂಡು ನೋಡಿ. ಭಕ್ತಾದಿಗಳು ನೋಡಿ ಹೆಂಗ್ ಹೋಗ್ತಾ ಇದಾರೆ. ಗಾಡಿ ನೋಡಿದ್ರೆ ಫುಲ್ ಒಳಗೆ ಹಾಕೊಂಡ್ಬಿಟ್ಟಿವಿ, ಸುಮ್ಮನೆ ಕಡೆಗೆ ಇಟ್ಕೊಂಡ್ರೆ ಈ ತರ ಪ್ರಾಬ್ಲಮ್ ಹಾಕೋದಿಲ್ಲ. ನೋಡಿ ಎಲ್ಲಿ ಬಂದು ಸಿಕ್ಕಂದಿವಿ. ಫೈನಲ್ ಆಗಿ ಒಂದ್ ಹಂತ ಕಡೆಗೆ ಬಂದೀವಿ ನೋಡಿ ಗುರು. ಇವಾಗ ಜಸ್ಟ್ ಇನ್ನು ಬಸ್ ಸಿಸ್ಟಮ್ ಎಲ್ಲ ಅಲ್ಲೇ ಇದೆ, ಫುಲ್ ಎಲ್ಲ ಟ್ರಾಫಿಕ್ ಇದೆ. ಒಂದ್ ಹಂತಕ್ಕೆ ಇವಾಗ ಕಡೆಗೆ ಬಂದೀವಿ. ನೋಡಿದ್ರಲ್ಲ ಗುರು, ಕಾಣಿಕೋತ್ಸವ ಜನ ಎಷ್ಟು ಭಕ್ತಾದಿಗಳು ಬಂದಿದ್ರು ಅಂತ. ಹೋಪ್ಫುಲಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೊಂಡಿದ್ದೀನಿ. ಮತ್ತೆ ಇದೇ ತರ ವಿಡಿಯೋ ಮಾಡೋಕ್ಕೋಸ್ಕರ ಕೀಪ್ ಸಪೋರ್ಟಿಂಗ್.